ಗಳಲ್ಲಿ ಎಷ್ಟು ಪ್ರಕಾರಗಳು? ನಾಲ್ಕು. ಯಾವ ಹೇಳ್ರಿ? ಅಡ್ಡ ರೇಖೆ ಅಡ್ಡಲಾಗಿ ಇರ್ತೈತಿ, ನೇರ ರೇಖೆ, ಇನ್ನೊಂದು ಯಾವುದು? ನೇರ ರೇಖೆ ಹೇಳ್ರಿ. ಇನ್ನೊಂದು ಓರೆ. ಓರೆ ಅಂದ್ರೆ ಏನು? ಸ್ವಲ್ಪ ಡೊಂಕ್ ಇರ್ತೈತಿ, ಖರೆ ಸ್ಟ್ರೈಟ್ ಇರ್ತೈತಿ, ಸರಳ ರೇಖೆನೇ ಇರ್ತೈತಿ. ಹಾ, ಇದೇನು ಓರೆ ರೇಖೆ. ಹಿಂಗ ಓರೆ ಆಗಿರ್ತೈತಿ ಅಥವಾ ಹಿಂಗಿರ್ಬೋದು ಅಥವಾ ಹಿಂಗ ಓರೆ ಇರ್ಬೋದು. ಯಾವ ಕಡೆ ಬೇಕಾದ ಕಡೆ ಏನಾಗಿರ್ಬೋದು ಅದ ಓರೆ, ಹಿಂಗ ಓರೆ ಇರ್ತೈತಿ. ಇದು ಓರೆ ರೇಖೆ. ಇನ್ನು ವಕ್ರ ರೇಖೆ, ಇದು ಸರಳ ರೇಖೆ ಆಗಿರ್ತೈತಿ. ಇದು ಎಲ್ಲಿ ನಡು ಮನ ಮಡ್ಚಾಡೋದೆಲ್ಲ ಆಗಿರಂಗಿಲ್ಲ. ಆದ್ರ ವಕ್ರ ರೇಖೆ ಅಂದ್ರ ಹೆಂಗ್ ಬೇಕಂಗ ಹೆಂಗ್ ಬೇಕಂಗ ತಿಳಿತು? ವಕ್ರ ಡೊಂಕಡಿಂಕಿ, ಅದು ವಕ್ರ ರೇಖೆ. ಈ ತರ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಇದು ಓರೆ ರೇಖೆ ಸರಳವಾಗಿರ್ತೈತಿ, ಬಟ್ ಡೊಂಕ್ ಇರ್ತೈತಿ. ಆಮೇಲೆ ವಕ್ರ ರೇಖೆ. ಎಷ್ಟು ಪ್ರಕಾರಗಳು ಹೇಳ್ರಿ ರೇಖೆಗಳಲ್ಲಿ? ಯಾವ್ಯಾವ ಹೇಳ್ರಿ ಜೋರಾಗೆ? ಅವ್ವ ನಾಲ್ಕು ಯಾವ್ಯಾವ? ಹಾ, ವೆರಿ ಗುಡ್, ಗೊತ್ತಾಯ್ತು. ಆ, ಈಗ ಏನ್ ಮಾಡ್ಬೇಕಂತಂದ್ರೆ ಇಲ್ಲೊಂದು ಟೇಬಲ್ ಕಾಣಿಸ್ತೈತಿ ನಿಮ್ಗೆ. ಇಲ್ಲಿ ಆಕೃತಿ ಐತಿ, ಕಾಣಿಸ್ತೈತಿ ಎಲ್ಲರಿಗೂ? ಆಮೇಲೆ ಇಲ್ಲಿ ಏನಾಗೈತಿ, ಈ ಆಕೃತಿ ಒಳಗ ಎಷ್ಟು ಅಡ್ಡ ರೇಖೆ, ಎಷ್ಟು ನೇರ ರೇಖೆ, ಎಷ್ಟು ಓರೆ ರೇಖೆ, ಎಷ್ಟು ವಕ್ರ ರೇಖೆ ಅದಾವ ಅಂತ ಹೇಳ್ಬೇಕು. ಆ, ಇಲ್ಲೇ ಟೇಬಲ್ ಐತಿ, ಇಲ್ಲಿ ಆಕೃತಿಗಳದಾವು. ಇದ್ರೊಳಗ ಅಡ್ಡ ರೇಖೆ, ನೇರ ರೇಖೆ, ಓರೆ ರೇಖೆ ಮತ್ತು ವಕ್ರ ರೇಖೆಗಳು ಎಷ್ಟು ಅನ್ನೋದನ್ನ ಎಣಿಸಿ ಬರೆದು ಹೋಗ್ಬೇಕು. ಸ್ಟಾರ್ಟ್ ಅಪ್ಪಿ. ನಾನು ಹಂಗೆ ಹೇಳಿ ಹೋಗು. ಅಡ್ಡ ರೇಖೆ ಯಾವ್ದು ತೋರ್ಸು.
ರೇಖೆ ರೀ
ಅಡ್ಡ ರೇಖೆ ಒಂದು.
ಒಂದು, ಮತ್ರಿ ನೇರ ರೇಖೆ ಜೀರೋ, ಮತ್ರಿ ವಕ್ರ ರೇಖೆ ಎರಡು,
ಹಾ ಹಾ, ವಕ್ರ ರೇಖೆ ಅವ
ಓರೆ ರೇಖೆ ಎರಡು,
ಇದೊಂದು, ಇದೊಂದು ಎರಡು. ಹಾ,
ಮತ್ರಿ ವಕ್ರ ರೇಖೆ ಝೀರೋ.
ವೆರಿ ಗುಡ್, ಸರಿ ಐತಲ್ಲ? ನೆಕ್ಸ್ಟ್ ಬರ್ರಿ, ಯಾರು ಅಡ್ಡ ರೇಖೆ ಯಾವ ಹಾ ಹೇಳ.
ಅಡ್ಡ ರೇಖೆ ಎರಡು,
ಗುಡ್, ಬರ್ರಿ. ನೆಕ್ಸ್ಟ್ ನೇರ ರೇಖೆ ಜೀರೋ ಅಂದ್ರೆ ಜೀರೋ ಬರ್ರಿ. ಹಾ, ಓರೆ ರೇಖೆ ಎಷ್ಟದಾವು? ಹಾ, ಗುಡ್, ಬರ್ರಿ. ವಕ್ರ ರೇಖೆ ಗುಡ್, ಚಪ್ಪಾಳೆ. ಅಡ್ಡ ರೇಖೆ ಇದು ಒಂದು ಇಲ್ಲಿ.
ಎರಡು, ಮೂರು.
ವೆರಿ ಗುಡ್, ಮೂರು ಅಡ್ಡ ರೇಖೆಗಳು. ಆಮೇಲೆ ನೇರ ರೇಖೆ.
ನೇರ ರೇಖೆ ಒಂದು, ಎರಡು, ಮೂರು.
ಹಾ, ವೆರಿ ಗುಡ್ ಗುಡ್. ಆಮೇಲೆ ಓರೆ ರೇಖೆ.
ಓರೆ ರೇಖೆ ಒಂದು.
ಹಾ, ಗುಡ್, ಬರ್ರಿ. ಆಮೇಲೆ
ವಕ್ರರೇಖೆ ಎರಡು.
ಎಷ್ಟ ತೋರ್ಸ್ ನೋಡ್ಲ, ಕೈ ಹಚ್ಚಿ ನೋಡ್ಲ.
ಎರಡು. ಎರಡು.
ಗುಡ್, ಬರ್ರಿ. ಶಬಾಷ್. ಹಾ, ಬ ಈಗ ಹಾ, ಇದ್ರಲ್ಲಿನ ಅಡ್ಡರೇಖೆಗಳು, ಅಡ್ಡರೇಖೆ ಅದಾವ ಇದ್ರಾಗ.
ಐದು.
ಹಾ, ಬರ್ರಿ ಬರ್ ಏನೈತಿ?
ಜೀರೋ.
ಹಾ, ಓಕೆ, ಜೀರೋ. ನೇರ ರೇ- ಹಾ, ಓರೆ ರೇಖೆ ಎಷ್ಟ್ ಅದಾವ ನೋಡ್ ಸರ್, ಎಷ್ಟು ಅದಾವ?
ನಾಲ್ಕು.
ಹಾ, ಆಮೇಲೆ ವಕ್ರರೇಖೆ ಎಲ್ಲದಾವ? ವಕ್ರರೇಖೆ ಇವ್ ನಾಲ್ಕು ಆದ್ಮೇಲೆ ಇನ್ನು ಮತ್ತೆ ಎಲ್ಲ ವಕ್ರರೇಖೆ ಬರ್ತಾವ? ಏನ್ ಬರ್ತೈತಿ? ಹಾ, ಬರ್ರಿ. ಬಾ ಪಾಟೀಲ್. ಗುಡ್, ಚಪ್ಪಾಳೆ. ತಿಳಿದಿಲ್ಲ. ಅಡ್ಡ ರೇಖೆ. ಹಾ, ಬರ್ರಿ. ಉದ್ದ ರೇಖೆ, ನೇರ ರೇಖೆ.
ಒಂದು.
Okay, right. ಆಮೇಲೆ ಓರೆ ರೇಖೆ, ಓರೆ ಸರಳವಾಗಿರ್ತಕ್ಕಂಥ ರೇಖೆ ಏನ್ರ ಐತೆ? ಏನು? ಝೀರೋ. ಓಕೆ, then ವಕ್ರ ರೇಖೆ ಐತಿ ಯಾವುದು? ಇದಲ್ಲ. Okay, good. ಒಂದು, ವೆರಿ ಗುಡ್. ತಿಳಿತು. ರೇಖೆಗಳಲ್ಲಿ ಪ್ರಕಾರಗಳು ಎಷ್ಟು? ಎಷ್ಟ? ನಾಲ್ಕು. ಯಾವ್ಯಾವು? ಅಡ್ಡ ರೇಖೆ, ನೇರ ರೇಖೆ, ಓರೆ ರೇಖೆ, ವಕ್ರ ರೇಖೆ. ಯಾವಾಗ್ಲೂ ನೆನಪಿಟ್ಕೊಳ್ಬೇಕು. ಪ್ರತಿಯೊಂದು ಆಕೃತಿಯೊಳಗ ಏನ್ ಮಾಡ್ಬೇಕು? ಅಡ್ಡ ರೇಖೆ, ನೇರ ರೇಖೆ, ಓರೆ ರೇಖೆ, ವಕ್ರ ರೇಖೆ ಗುರ್ತ ಮಾಡಕ್ ಬರ್ಬೇಕು. ಸರಿ, ಗುಡ್.